ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ತರಂಗ ಆಗ್ತಾ ಇರುವ ವಿಚಾರ ಏನಪ್ಪಾ ಅಂದ್ರೆ, ಮದ್ರಸಾಗಳಲ್ಲಿ ಕನ್ನಡ ಕಡ್ಡಾಯ ಶಿಕ್ಷಣ ಪದ್ಧತಿ, ಆ ಒಂದು ವಿಚಾರವನ್ನ ಸರ್ಕಾರ ತೆಗೆದು ಹಾಕಿದೆ. ಮಾತ್ರವಲ್ಲ, ಕನ್ನಡ ಏನು ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿರುವಂತಹ ಪುರುಷೋತ್ತಮ ಬಿಳಿಮಳೆಯವರು ಈ ಒಂದು ವಿಚಾರವಾಗಿ ಸ್ಪಷ್ಟೀಕರಣವನ್ನ ಕೊಡ್ಬೇಕಾಗಿತ್ತು. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷವಾದಂತಹ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ, ಕೊನೆವರೆಗೂ ನೋಡಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಇಲ್ಲಿ ಹಲವಾರು ವಿಚಾರಗಳು ಚರ್ಚೆಗೆ ಬರುತ್ತೆ. ಆದ್ರೆ ಪ್ರತ್ಯೇಕವಾಗಿ ಮುಸಲ್ಮಾನರ ವಿಚಾರ ಅಂತ ಬರುವಾಗ ಅಲ್ಲಿ ಪರ ವಿರೋಧಗಳು ಹೆಚ್ಚಾಗಿ ಇರುತ್ತೆ. ಸಾಮಾಜಿಕ ಜಾಲತಾಣಗಳಲ್ಲಿ ಇದೊಂದು ದೊಡ್ಡ ಯುದ್ಧವಾಗಿ ಪರಿಣಮಿಸುತ್ತೆ. ಅದೇ ರೀತಿಯಲ್ಲಿ ಇವತ್ತು ಮದ್ರಸಾಗಳಲ್ಲಿ ಕನ್ನಡ ಕಡ್ಡಾಯ ಶಿಕ್ಷಣವನ್ನ ತೆಗೆದು ಹಾಕಿರುವ ವಿಚಾರದಲ್ಲೂ ಅದೇ ರೀತಿಯ ಪರ ವಿರೋಧಗಳು ನಡೀತಾನೆ ಇದೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಸ್ಪಷ್ಟೀಕರಣ ಏನು ಕರ್ನಾಟಕ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದಿಂದ ಅಥವಾ ಆ ಒಂದು ಅಧ್ಯಕ್ಷರಿಂದ ಈ ಒಂದು ಆದೇಶವನ್ನ ಹೊರಹಾಕುವ ಸಂದರ್ಭದಲ್ಲಿ ಸ್ಪಷ್ಟೀಕರಣ ಕೊಡಬೇಕಾಗಿತ್ತು. ಯಾವ ವಿಚಾರದಲ್ಲಿ ಆ ಒಂದು ವಿರೋಧ ಬಂದಿದೆ, ಮುಸಲ್ಮಾನರ ವಿರೋಧವೇ ಈ ಒಂದು ಆದೇಶವನ್ನ ಹಿಂಪಡೆಯೋಕೆ ಕಾರಣವಾಯ್ತಾ ಎನ್ನುವಂತಹ ವಿಚಾರಗಳನ್ನು ಕೂಡ ನಾವಿಲ್ಲಿ ಸ್ಪಷ್ಟವಾಗಿ ಜನರಿಗೆ ಮನವರಿಕೆ ಮಾಡುವಂತಹ ಒಂದು ಪ್ರಯತ್ನವನ್ನ ಮಾಡಬೇಕಾಗಿತ್ತು. ಆ ಒಂದು ಪ್ರಯತ್ನವನ್ನ ಮಾಡದೇ ಇರುವುದು ಆ ಒಂದು ಪುರುಷೋತ್ತಮ ಬಿಳಿಮಳೆಯವರ ಆ ಒಂದು ಏನು ಆದೇಶ ಹಿಂಪಡೆಯುವಿಕೆಯಲ್ಲಿ ವಿವಾದಕ್ಕೆ ಕಾರಣವಾಯ್ತಾ ಅನ್ನುವಂಥ ಒಂದು ವಿಚಾರ ಇವತ್ತು ನಾವು ಚರ್ಚೆ ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇದಾಗಿ ಧಾರ್ಮಿಕ ಶಿಕ್ಷಣ ಅಂದ್ರೆ ಮದ್ರಸಾ ಶಿಕ್ಷಣ ಅಂದ್ರೆ ಧಾರ್ಮಿಕ ಶಿಕ್ಷಣ, ಮುಸಲ್ಮಾನರ ಧಾರ್ಮಿಕ ಶಿಕ್ಷಣವನ್ನ ಪಡೆಯುವಂತ ಒಂದು ಸ್ಥಳ. ಶಾಲಾ ಶಿಕ್ಷಣದ ಜೊತೆಗೆ ಬಿಡುವಿನ ವೇಳೆಗಳಲ್ಲಿ ಅಂದ್ರೆ ಬೆಳಗ್ಗೆ ಅಥವಾ ಸಾಯಂಕಾಲದ ಸಂದರ್ಭಗಳಲ್ಲಿ ಮುಸಲ್ಮಾನರು ಧಾರ್ಮಿಕ ಶಿಕ್ಷಣವನ್ನ ಪಡೆಯುವಂತ ಉದ್ದೇಶದಿಂದ ಮದ್ರಸಾಗಳಲ್ಲಿ ಏನು ಶಿಕ್ಷಣವನ್ನ ಪಡಿತಾರೆ. ಆ ಒಂದು ಶಿಕ್ಷಣಕ್ಕೂ ಸರ್ಕಾರ ಹಸ್ತಕ್ಷೇಪ ಮಾಡಿದಂತಹ ಸಂದರ್ಭ ಅಂದ್ರೆ ಆ ಒಂದು ಶಿಕ್ಷಣದಲ್ಲಿ ಕನ್ನಡ ಅಳವಡಿಕೆ ಮಾಡಬೇಕು ಅಂದ್ರೆ ಅಲ್ಲಿ ಶಿಕ್ಷಣದಲ್ಲಿ ಪ್ರತ್ಯೇಕವಾಗಿರುವುದಂದ್ರೆ ಆ ಒಂದು ಧಾರ್ಮಿಕ ಇತಿಹಾಸಗಳು ಅಥವಾ ಏನು ಮುಸಲ್ಮಾನರ ಕುರ್ಆನ್ ಇರ್ಬೋದು, ಆ ಒಂದು ವಿಚಾರಗಳಾಗಿ ಅಲ್ಲಿ ಏನು ಶಿಕ್ಷಣವನ್ನ ಪಡೆಯಲಾಗುತ್ತೆ. ಆ ಒಂದು ಸಂದರ್ಭದಲ್ಲಿ ಕನ್ನಡದಲ್ಲಿ ಆ ಒಂದು ಶಿಕ್ಷಣವನ್ನ ಪಡಿಬೇಕು ಅನ್ನುವಂತಹ ಒಂದು ಹಸ್ತಕ್ಷೇಪ ರಾಜ್ಯ ಸರ್ಕಾರದ ಭಾಗದಿಂದ ಬಂದಿತ್ತು. ಸೊ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವಾಗಿನ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂತಹ ಪುರುಷೋತ್ತಮ ಬಿಳಿಮಳೆ ಅವರ ಆ ಒಂದು ನೇತೃತ್ವದಲ್ಲಿ ನಡೆದಂತ ಸಭೆಯಲ್ಲಿ ಈ ಒಂದು ವಿಚಾರವನ್ನ ತೆಗೆದು ಹಾಕಬೇಕು, ಕನ್ನಡ ಕಡ್ಡಾಯವಲ್ಲ ಅನ್ನುವಂತ ಒಂದು ವಿಚಾರ ಹೊರ ಹಾಕ್ತಾರೆ. ಅದು ಹೊರ ಬಂದಿದ್ದೇ ತಡ ಸಾಮಾಜಿಕ ಜಾಲತಾಣಗಳಲ್ಲಿ ಪರ ವಿರೋಧ ಚರ್ಚೆಗಳು ಹೆಚ್ಚಾಗ್ತಾ ಹೋಗುತ್ತೆ. ಸೊ ಆದ್ರಿಂದ ಈ ಒಂದು ವಿಚಾರವಾಗಿ ನವೀನ್ ಸೂರಂಜಿ ಅವರು ಒಂದು ಉತ್ತಮವಾದಂತಹ ಬರಹವನ್ನ ಬರೀತಾರೆ. ಯಾಕಂತಂದ್ರೆ ಈ ಒಂದು ವಿಚಾರ ನಾವು ಇಲ್ಲಿ ಹೇಳಲೇಬೇಕು. ಯಾಕಂತಂದ್ರೆ ಅಲ್ಲಿ ಕೆಲವೊಂದು ಮಾಹಿತಿಗಳನ್ನ ನಮ್ಗೆ ಯಾರು ನಿಮಗೂ ಗೊತ್ತಿಲ್ಲ ಅಂತ ಕೆಲವೊಂದು ಮಾಹಿತಿಗಳನ್ನ ಟಾಪಿಕ್ ವೈಸ್ ಆಗಿ ಅಲ್ಲಿ ನಿಮಗೆ ಕೊಟ್ಟಿದ್ದಾರೆ. ಸೊ ಆ ಒಂದು ವಿಚಾರದ ಕಡೆ ನಾವು ನೋಡ್ತಾ ಹೋಗೋಣ. ಮೊದಲು ನವೀನ್ ಸೂರಿಂಜೆ ಅವರು ತಮ್ಮ ವಾಲ್ನಲ್ಲಿ ಬರೀತಾರೆ, ಮದರಸಾದಲ್ಲಿ ಕನ್ನಡ ಕಲಿಕೆ ಎಂಬ ಸರ್ಕಾರಿ ಕಾರ್ಯಕ್ರಮ ಯೋಜನೆಯನ್ನು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಯಾಕೆ ಕೈಬಿಟ್ಟಿತು ಎಂಬುದನ್ನು ಅಧ್ಯಕ್ಷರಾದ ಪುರುಷೋತ್ತಮ ಬಿಳಿಮಲೆಯವರು ಸ್ಪಷ್ಟವಾಗಿ ಹೇಳಬೇಕಿತ್ತು. ವಿರೋಧ ಪ್ರಕಟವಾದ್ದರಿಂದ ಈ ವಿಷಯವನ್ನ ಕೈಬಿಡಲಾಗಿದೆ ಎಂದು ಹೇಳಿ ಸುಮ್ಮನಾದರೆ ಅದು ಅತಿಯಾಯಿತು. ಯಾಕಂತಂದ್ರೆ ಕನ್ನಡ ಕಲಿಯುವುದಕ್ಕೂ ಮುಸ್ಲಿಮರ ವಿರೋಧವೇ ಎಂಬ ಪ್ರಶ್ನೆ ಒಂದು ಹೊಸತಾದಂತಹ ಒಂದು ಪ್ರಶ್ನೆಯಲ್ಲಿ ಉದ್ಭವ ಆಗುತ್ತೆ. ಹೊಸ ಈ ಒಂದು ಆರೋಪವನ್ನ ಮುಸಲ್ಮಾನರು ಎದುರಿಸಬೇಕಾಗುತ್ತೆ. ಮದರಸಾದಲ್ಲಿ ಸರ್ಕಾರಿ ಪ್ರಾಯೋಜಿತ ಕನ್ನಡ ಕಲಿಕಾ ಕಾರ್ಯಕ್ರಮವು ಈ ಕೆಳಕಂಡ ಅಪಾಯ ಅಥವಾ ಅಪಸ್ತುತಿಗಳನ್ನ ಎದುರಿಸಬೇಕಾಗುತ್ತೆ ಎಂಬ ಕಾರಣಕ್ಕಾಗಿ ಪ್ರಾಧಿಕಾರವು ಕಾರ್ಯಕ್ರಮವನ್ನ ರದ್ದುಗೊಳಿಸಿದೆ ಎಂಬುದನ್ನು ನಾವು ಭಾವಿಸ್ತೇವೆ ಅಂತ ಬರೆದಿದ್ದಾರೆ. ಅದಕ್ಕಾಗಿ ಕೆಲವೊಂದು ಟಾಪಿಕ್ ವೈಸ್ ಆಗಿ ಈ ಒಂದು ವಿಚಾರವನ್ನ ಅವರು ಹೇಳ್ತಾರೆ. ಮೊದಲನೇದಾಗಿ, ಮದರಸಾ ಎನ್ನುವುದು ವೈಯಕ್ತಿಕ ಧಾರ್ಮಿಕ ಶಿಕ್ಷಣದ ಕೇಂದ್ರವೇ ಹೊರತು ಸಾರ್ವಜನಿಕ ಶಿಕ್ಷಣ ವ್ಯವಸ್ಥೆ ಅಲ್ಲ. ಯಾವುದೇ ವೈಯಕ್ತಿಕ ಧಾರ್ಮಿಕ ಶಿಕ್ಷಣದ ಮೇಲೆ ಯಾವುದೇ ರಾಜ್ಯ ಭಾಷೆ, ರಾಷ್ಟ್ರ ಭಾಷೆ, ಗಡಿ, ಧರ್ಮವನ್ನ ಬಹುಸಂಖ್ಯಾತರ ಅಭಿಮಾನ ಪ್ರೇಮದ ಹೆಸರಿನಲ್ಲಿ ಹೇರಿಕೆ ಸಲ್ಲದು. ಎರಡನೇದಾಗಿ, ಒಮ್ಮೆ ಮದರಸಾ ಶಿಕ್ಷಣದ ಒಳಗೆ ಸರ್ಕಾರ ಭಾಷೆಯ ನೆಪದಲ್ಲಿ ಹಸ್ತಕ್ಷೇಪ ಮಾಡಿ ಕನ್ನಡ ಶಿಕ್ಷಕರನ್ನ ನೇಮಿಸಿ ಸಂಬಳ ನೀಡಲು ಪ್ರಾರಂಭಿಸಿ ಪಠ್ಯ ತಯಾರು ಮಾಡಿದರೆ ಭವಿಷ್ಯದಲ್ಲಿ ಕೋಮುವಾದಿ ಸರ್ಕಾರಗಳು ಈ ಅವಕಾಶವನ್ನ ದುರುಪಯೋಗ ಮಾಡುವ ಸಾಧ್ಯತೆ ಇದೆ. ಈಗಾಗಲೇ ಹಲವು ಸವಾಲುಗಳನ್ನ ಎದುರಿಸ್ತಾ ಇರುವಂತಹ ಮುಸ್ಲಿಮರಿಗೆ ಇದು ಹೊಸ ಸವಾಲಾಗಿ ಪರಿಣಮಿಸಲಿಕ್ಕಿದೆ. ಮೂರನೇದಾಗಿ, ಭಾಷೆ ಕಲಿಕೆ ಎನ್ನುವುದು ಅಷ್ಟು ತೆಳುವಾದ ವಿಷಯವಲ್ಲ. ವಿದೇಶಿಗರು ಅಂದ್ರೆ ಪರರಾಜ್ಯದವರು ಕಲಿತು ಮಾತನಾಡುವ ಕನ್ನಡ ಕೇಳಲು ಖುಷಿಯಾದರೂ ನಮ್ಮ ರಾಜ್ಯದವರೇ ಆ ರೀತಿ ಮಾತನಾಡಿದರೆ ಮತ್ತೆ ಸಮುದಾಯ ಅವಮಾನಕ್ಕೆ ಒಳಗಾಗಬೇಕಾಗುತ್ತೆ. ವಾರಕ್ಕೆ 2 ಗಂಟೆಯ ಭಾಷಾ ಕಲಿಕೆಯ ತರಗತಿಯು ಅದಕ್ಕಿಂತ ಹೆಚ್ಚಿನದ್ದೇನೂ ಕಲಿಸಲ್ಲ ಎಂಬುದು ವಾಸ್ತವ. ಹಾಗಾಗಿ ಈ ಪ್ರಚಾರಕ್ಕಷ್ಟೇ ಸೀಮಿತವಾಗಿ ಮುಸ್ಲಿಮರಿಗೆ ಯಾವ ಪ್ರಯೋಜನವೂ ಇದರಿಂದ ಇಲ್ಲ. ಕನ್ನಡ ಕಲಿಕೆಯ ಉದ್ದೇಶದಿಂದ ಯಾವುದೇ ಬೇರೆ ಪ್ರಯೋಜನಗಳು ಇಲ್ಲ ಅಂತ ಬರೀತಾರೆ. ನಾಲ್ಕನೇದಾಗಿ, ಮುಸ್ಲಿಮರಲ್ಲಿ ಕನ್ನಡ ಉಚ್ಚಾರ, ಪದ ಬಳಕೆ ಸಮಸ್ಯೆ ಇದ್ದರೆ ಅದಕ್ಕೆ ಮದರಸಾ ಕಾರಣವಲ್ಲ. ಕನ್ನಡ ಮಾತೃಭಾಷೆಯಲ್ಲದ ತುಳುವರು ಸೇರಿದಂತೆ ಹಲವು ಸಮುದಾಯಗಳು ಇಂತಹ ಸಮಸ್ಯೆ ಎದುರಿಸಬೇಕಾಗುತ್ತೆ. ರಾಜ್ಯದ ಎಲ್ಲಾ ಮಕ್ಕಳು ಕಡ್ಡಾಯ ಶಿಕ್ಷಣ ನೀತಿಯಡಿಯಲ್ಲಿ ಶಾಲೆಗೆ ಹೋಗ್ತಾ ಇದ್ದಾರೆ ಎನ್ನುವುದನ್ನು ಸರ್ಕಾರ ಖಾತ್ರಿಪಡಿಸಿಕೊಳ್ಬೇಕು. ಆರನೇದಾಗಿ, ಕನ್ನಡ ಓದಲು ಬರೆಯಲು ಬಾರದ ಲಕ್ಷಾಂತರ ಜನ ಕರ್ನಾಟಕದಲ್ಲಿದ್ದಾರೆ. ಅದರಲ್ಲಿ ಮುಸ್ಲಿಮರ ಸಂಖ್ಯೆ ಅತ್ಯಲ್ಪ ಪ್ರಮಾಣದ್ದು. ಅದಕ್ಕೆ ಕಾರಣ ಕನ್ನಡ ಮಾಧ್ಯಮ ಶಾಲಾ ಕಾಲೇಜುಗಳಲ್ಲಿ ಶಿಕ್ಷಣ ಪಡೆಯದೇ ಇರುವುದೇ ಹೊರತು ಮದ್ರಸಾವಲ್ಲ.
ಏಳನೇದಾಗಿ ಅವರು ಹೇಳ್ತಾರೆ, ಈಗಿರುವ ವಿದ್ಯಾರ್ಥಿಗಳೆಲ್ಲರೂ ಕನ್ನಡ ಓದಲು ಬರೆಯಲು ಬರುವಂತವರಾಗಬೇಕು ಎಂದಿದ್ದರೆ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ವ್ಯಾಪ್ತಿಯಲ್ಲಿ ಬರುವ ಎಲ್ಲಾ ಸರ್ಕಾರಿ ಖಾಸಗಿ ಶಾಲೆಗಳಲ್ಲಿ ಕನ್ನಡ ಕಡ್ಡಾಯವಾಗಬೇಕು. ಕನ್ನಡ ಕಲಿಯಲು ಇಚ್ಛೆಯುಳ್ಳ ಮದರಸ, ವೇದ ಪಾಠಶಾಲೆ, ಅಡಾರೇಷನ್ ಸೆಂಟರ್ ಸೇರಿದಂತೆ ಯಾವುದೇ ಧಾರ್ಮಿಕ ಪಾಠಶಾಲೆಗಳನ್ನ ಸರ್ಕಾರ ಅಥವಾ ಪ್ರಾಧಿಕಾರ ಪ್ರೋತ್ಸಾಹ ನೀಡಬೇಕು. ಕನ್ನಡದಲ್ಲೇ ಅರ್ಚನೆ, ಕನ್ನಡದಲ್ಲೇ ಪೂಜೆ, ಕನ್ನಡದಲ್ಲೇ ಪ್ರಾರ್ಥನೆ ಮಾಡುವ ಅರ್ಚಕರು, ಪೂಜಾರಿ, ಪಾದ್ರಿಗಳು, ಮೌಲಿಗಳನ್ನ ಗುರುತಿಸಿ ಪ್ರಶಸ್ತಿ ಸನ್ಮಾನಗಳೊಂದಿಗೆ ಪ್ರೋತ್ಸಾಹಿಸಬೇಕು. ಹಾಗೆ ಮಾಡುವ ಉತ್ಸಾಹದಲ್ಲಿ ಸಾಂಸ್ಕೃತಿಕ ಪಲ್ಲಟ ಆಗದಂತೆ ಹಸ್ತವಹಿಸಬೇಕು. ಉದಾಹರಣೆಗೆ, ಭಾವನಾತ್ಮಕವಾಗಿ ಕನ್ನಡದ್ದೇ ಎನಿಸಿಕೊಂಡಿರುವ ಬ್ಯಾರಿ, ಅರೇಬಿಕ್, ತುಳುವರ ದೈವಾರಾಧನೆಯ ಪಾಡ್ದನ ಬೀರ, ಮುದಿಪುವಿನ ತುಳು ಭಾಷೆ, ಅಲಾವಿ ಪರಂಪರೆಯ ಉರ್ದು ಕನ್ನಡ ಮಿಶ್ರಿತ ವಿಶಿಷ್ಟ ಭಾಷೆ ಮುಂತಾದ ಹಲವು ಭಾಷಾ ಪರಂಪರೆಗೆ ಕನ್ನಡ ಪ್ರೋತ್ಸಾಹ ಹಾನಿ ಮಾಡದಂತೆ ಆಸ್ಥೆ ವಹಿಸಬೇಕಿದೆ. ಈ ಎಲ್ಲ ಕಾರಣಗಳಿಂದ ಅಥವಾ ಇದಕ್ಕಿಂತಲೂ ಗಂಭೀರ ಅಪ್ರಸ್ತುತೆಯನ್ನ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಮನಗಂಡು ಮದ್ರಸಾದಲ್ಲಿ ಕನ್ನಡ ಕಲಿಕೆ ಎನ್ನುವಂತಹ ಸರ್ಕಾರಿ ಕಾರ್ಯಕ್ರಮವನ್ನ ರದ್ದುಗೊಳಿಸಿದೆ ಎಂದು ನಾವುಗಳು ಭಾವಿಸುತ್ತೇವೆ ಅಂತ ಅವರು ಬರೆದಿದ್ದಾರೆ. ಈ ಒಂದು ನವೀನ್ ಸೂರಿಂಜೆ ಅವರು ಬರೆದಂತಹ ಈ ಒಂದು ಏನು ಆರ್ಟಿಕಲ್ ಏನಿದೆ, ಬಹಳಷ್ಟು ಜನರು ಈ ಒಂದು ವಾದ ವಿವಾದಗಳನ್ನ ಮಾಡುವಂತಹ ಜನರೇನಿದ್ದಾರೆ ತಿಳಿದುಕೊಳ್ಬೇಕಾದಂತಹ ಒಂದು ವಿಚಾರ. ಯಾಕಪ್ಪ ಅಂದ್ರೆ ಕನ್ನಡ ಎನ್ನುವುದು ನಮ್ಮ ರಾಜ್ಯದ ಒಂದು ಭಾಷೆ. ನಾವು ಯಾವ ರೀತಿಯಲ್ಲಿ ಹಿಂದಿಯನ್ನ ನಮ್ಮ ಕರ್ನಾಟಕದವರಿಗೆ ಹೇರಿಕೆ ಮಾಡಬಾರ್ದು ಅಂತೀವೋ ಅದೇ ರೀತಿಯಲ್ಲಿ ಕರ್ನಾಟಕದಲ್ಲಿ ಕನ್ನಡ ಹೇರಿಕೆ ಸಲ್ಲದು. ಅಂದ್ರೆ ಇಲ್ಲಿ ತುಳು ಮಾತನಾಡುವವರಿದ್ದಾರೆ, ಬ್ಯಾರಿ ಮಾತನಾಡುವವರಿದ್ದಾರೆ, ಕೊಂಕಣಿ ಮಾತನಾಡುವವರಿದ್ದಾರೆ, ಹಲವು ಭಾಷೆಗಳ ಒಂದು ಸಮ್ಮಿಲನ ಅಂತ ಹೇಳ್ಬೋದು ಈ ಕರ್ನಾಟಕವನ್ನ. ಯಾಕಂತಂದ್ರೆ ಎಲ್ಲಾ ರಾಜ್ಯಗಳಿಗೆ ಹೋಲಿಕೆ ಮಾಡಿದ್ರೆ ನಮ್ಮ ದೇಶದಲ್ಲಿ ಯಾವ ರೀತಿಯಲ್ಲಿ ವೈವಿಧ್ಯತೆಯಲ್ಲಿ ಏಕತೆ ಅಂತ ಹೇಳ್ತೇವೆ, ಅದೇ ರೀತಿಯಲ್ಲಿ ನಮ್ಮ ರಾಜ್ಯದಲ್ಲೂ ವೈವಿಧ್ಯತೆಯಲ್ಲಿ ಏಕತೆ ಅನ್ನುವಂಥ ಒಂದು ವಿಚಾರ ಇದೆ. ಯಾಕಂತಂದ್ರೆ ಎಲ್ಲಾ ರಾಜ್ಯದ ಜನರು ಒಂದುಗೂಡುವಂತಹ ಒಂದು ಪ್ರದೇಶ. ಅಂದ್ರೆ ಎಲ್ಲಾ ಭಾಷೆಗಳಿವೆ, ಹಿಂದಿ, ಮಲಯಾಳಂ, ಕನ್ನಡ, ತುಳು, ತೆಲುಗು, ಇನ್ನು ಮರಾಠಿ ಅಥವಾ ತಮಿಳ್. ನಮ್ಮ ದೇಶದಲ್ಲಿ ಎಷ್ಟೆಲ್ಲ ಭಾಷೆಗಳಿದೆಯೋ ಆ ಎಲ್ಲಾ ಭಾಷೆಗಳ ಒಂದು ಸಮ್ಮಿಲನ ಅಂತ ನಮ್ಮ ರಾಜ್ಯವನ್ನು ಹೇಳ್ಬೋದು. ಆದ್ರೆ ಕನ್ನಡಕ್ಕೆ ಕೊಡುವಂತಹ ಆ ಒಂದು ಏನು ಗೌರವವನ್ನ ನಾವು ಕೊಡ್ಲೇಬೇಕು. ಕನ್ನಡಕ್ಕೆ ಕೊಡುವಂತಹ ಆ ಒಂದು ಮೇಲ್ದರ್ಜೆ ಏನಿದೆ ಅದು ನಾವು ಕೊಡ್ಲೇಬೇಕು. ಕನ್ನಡಕ್ಕಾಗಿ ಕೆಲವೊಂದು ಮೀಸಲಾತಿಗಳಿವೆ, ಅವೆಲ್ಲವನ್ನು ನಾವು ಅಂಗೀಕರಿಸಲೇಬೇಕು. ಆದ್ರೆ ಹೇರಿಕೆಯನ್ನ ಮಾಡಬಾರ್ದು ಅಂತ ಇಲ್ಲಿ ಹೇಳಲಾಗುತ್ತೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.